ಈ ಚಾನಲ್ದಲ್ಲ Silver button. Silver button ಬರೋದು ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ ಆಗೋದ್ರಿಂದ.
ಅಡ್ಡಕ್ಕೆ
ಆಗುತ್ತೆ.
ನೆಕ್ಸ್ಟ್ ಗೋಲ್ಡ್ ಬಟನ್ ಬರಲಿ.
ಬಂದಿಲ್ಲಿ.
Thank.
Congratulation. ಇದು ಯೂಟ್ಯೂಬಲ್ಲಿ ಚೆನ್ನಾಗಿ ಪ್ರೋಗ್ರಾಮ್ಗಳೆಲ್ಲ ಮಾಡಿ ಒಂದು ಲಕ್ಷ ಸಬ್ಸ್ಕ್ರೈಬ್ ಆಗಿರೋದಕ್ಕೆ ಇದನ್ನ ಕೊಟ್ಟಿರೋದು.
ಹಾಯ್ ಹಲೋ ನಮಸ್ಕಾರ, welcome back to digital cine Adda. ಏನಿದು ಡಿಜಿಟಲ್ ಸಿನಿ ಅಡ್ಡ? ಇದು Thanu Kannada vlogs. Yes, digital cine Adda ಯಾಕೆ welcome back to ಅಂತ ಹೇಳಿದೆ ಅಂದರೆ, ಲಾಸ್ಟ್ ವ್ಲಾಗಲ್ಲಿ ನಮ್ದು ಇನ್ನೊಂದು ಚಾನಲ್ ಇದೆ, ಹಾಗೆ ಅದರಲ್ಲಿ ಬಂದಂಥ ದುಡ್ಡು ಎಷ್ಟು ಅಂತೆಲ್ಲ ಹೇಳಿದ್ದೀನಿ. ಆ್ಯಂಡ್ ಅದರಲ್ಲಿ ಯಾಕೆ ಅದ್ರ ಬಗ್ಗೆ ಆ ಒಂದು ಚಾನಲ್ ಬಗ್ಗೆ ವಿಡಿಯೋ ಮಾಡಿಲ್ಲ ಅಂತ ಕೂಡ ಹೇಳಿದ್ದೀನಿ. ಅಗೇನ್ ನಾನು ಅದನ್ನೇ ಈ ವಿಡಿಯೋದಲ್ಲಿ ಹೇಳ್ಬೇಕು ಅಂತ ಇಷ್ಟ ಇಲ್ಲ. ಸೊ ಆ ಒಂದು ಡಿಜಿಟಲ್ ಸಿನಿ ಅಡ್ಡಾಗೆ ಹೊಸ ಹೊಸ ಅವಾರ್ಡ್ ಬಂದಿದೆ. ಹೊಸ ಹೊಸ ಅವಾರ್ಡ್ ಅಂತ first award, the best award. Thank you so much YouTube ಅಂತ ಹೇಳೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಸೊ ಯೂಟ್ಯೂಬ್ ತಂದೆಲ್ಲ ನೀವು ಆಲ್ರೆಡಿ ನೋಡ್ಬಿಟ್ಟಿದ್ದೀರ, ನಾನು ಏನು ಎಲಾಬ್ರೇಟ್ ಮಾಡಲ್ಲ, ಏನು ಬಂದಿದೆ ಗೆಸ್ ಮಾಡಿ, ಏನು ಬಂದಿದೆ ಗೆಸ್ ಮಾಡಿ ಅಂತ. ಎಸ್, ನಮಗೆ Silver button ಬಂದಿದೆ ಯೂಟ್ಯೂಬಿಂದ. ಎಷ್ಟು ಖುಷಿ ಆಯಿತು ಈ ಒಂದು ದಿನ ಅಂತ ಹೇಳಿದ್ರೆ, ನಾವೇ ಬುಕ್ ಮಾಡಬೇಕು ನಮ್ಮ ಸಿಲ್ವರ್ ಬಟನ್ನ. ಅದಕ್ಕೆ ಕೆಲವು ಪ್ರೊಸೀಜರ್ಗಳಿದೆ, ಯಾರಿಗಾದ್ರೂ ಬೇಕಂದರೆ ಕಮೆಂಟ್ ಮಾಡಿ, ನಾನು ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಸುಮ್ಮ ಸುಮ್ಮನೆ ತೋರಿಸೋದು, ಆಮೇಲೆ ನೀವು ನೋಡ್ದಲ್ಲೇ ಇರೋದು ನಿಮಗೆ ಬೋರ್ ಆಗೋದು, ನಂಗೆ ಅದು ಇಷ್ಟ ಇಲ್ಲ. ಯಾರಿಗಾದ್ರೂ ಒಬ್ರಿಗೆ ಇಂಟ್ರೆಸ್ಟ್ ಇದ್ರೂ ಕೂಡ ನಾನು ಆ ವಿಡಿಯೋನ ಮಾಡಿ ಹಾಕ್ತೀನಿ. ಸೊ Silver button ಬಂತು ಫ್ರೆಂಡ್ಸ್, ನಮಗೆಲ್ಲರಿಗೂ ತುಂಬ ಅಂದರೆ ತುಂಬಾ ಖುಷಿ. ಎಸ್, ಅಫ್ಕೋರ್ಸ್ ಯೂಟ್ಯೂಬಿಂದ ಪ್ರತಿಯೊಂದು ಮೈಲ್ ಸ್ಟೋನ್ಗೂ ಪ್ರತಿಯೊಂದು ಒಂದು ಮೈಲ್ ಸ್ಟೋನ್ ರೀಚ್ ಆಗ್ತಿದಂತೆ ಅಪ್ರಿಷಿಯೇಷನ್ನ ಇಮೇಲ್ ಮುಖಾಂತರ ಕಳಿಸ್ತಾ ಇರ್ತಾರೆ. ಸೊ ಅದೇ ರೀತಿ ಒಂದು ಫಿಸಿಕಲ್ ಆಗಿ ಅವಾರ್ಡ್ ಬಂದಿರೋದು ಫಸ್ಟ್ ನಮಗೆ ಮೆಮೊರಬಲ್ ಮೊಮೆಂಟ್ ಇದು ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಚಾನಲ್ದಲ್ಲ Silver button. Silver button ಬರೋದು ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ ಆಗೋದ್ರಿಂದ. ಸೊ ಡಿಜಿಟಲ್ ಸಿನಿ ಅಡ್ಡ ಇವಾಗ already one lakh fifty thousand ಆಗಿಬಿಟ್ಟಿದ್ದಾರೆ. So thank you so much ಅದರ ಒಂದು ವ್ಯೂವರ್ಸ್ಗೂ ಕೂಡ. ಸೊ ಈ ಒಂದು ಬಾಕ್ಸಲ್ಲಿ ಏನೇನಿರುತ್ತೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಬರ್ತಾ ಇರ್ತೀನಿ. ಹಾಗೆ ಏನೆಲ್ಲ ಕೊಟ್ಟಿರ್ತಾರೆ ಅಂತ ಹೇಳೋಣ ಬನ್ನಿ, ನಾನು ಹಿಂಗಿಂದ ಹಿಂಗೆ ತೋರಿಸ್ತೀನಿ. ಸೊ ನಾವು ಓಪನ್ ಮಾಡಿದ ತಕ್ಷಣ ಒಂದು ರೆಕಗ್ನೈಸ್ your team ಅಂತ ಹೇಳಿ ಒಂದು ಒಂದು ಇದಿದೆ, ಒಂದು ಏನಂತ ಹೇಳ್ಬೋದು, ಒಂಥರ ಒಂಥರ ಕಾರ್ಡ್ ಅಂತ ಹೇಳ್ಬೋದು. ಇದು ಪೇಪರ್ ಅಲ್ಲ, ಕಾರ್ಡ್ ಇದು. Share the recognition by allowing your team to purchase personali personalised creator award ಅಂತ ಇದೆ. So to purchase authorised copies of your creator award, email society awards to YouTube creator at society awards dot com. ಅಂದರೆ ನಿಮ್ಮ ಹತ್ರ ಏನಾದರೂ ಒಂದು ಟೀಮ್ ಇದ್ದರೆ, ಇವಾಗ ನಾವು ನಮ್ಮ ಡಿಜಿಟಲ್ ಸಿನಿ ಅಡ್ಡಾಗೆ ನಾವು ಒಬ್ಬರೇ ಹ್ಯಾಂಡಲ್ ಮಾಡ್ತಿರೋದ್ರಿಂದ, ಸೊ ಬಂದಿರುವಂಥ Silver button ನಾವು ಒಬ್ಬರೇ ತೊಗೋತಾ ಇದ್ದೀವಿ. ಸೊ ಅಕಸ್ಮಾತು ಟೀಮ್ ಇದ್ದರೆ ನೀವು ಅವ್ರಿಗೂ ಕೂಡ ಆರ್ಡರ್ ಮಾಡ್ಕೋಬೋದು Silver button ಈ ಒಂದು ಮೇಲ್ ಐ ಡಿಗೆ ಕಳಿಸಿದ್ರೆ ಅಂತ ಹೇಳಿ ಇಲ್ಲಿ ಬರ್ತಿರುವಂಥದ್ದು. ಇದನ್ನು ಸೈಡ್ಗೆ ಇಟ್ಟರೆ, so we have got another beautiful written, I mean typed, like you know the recognisation letter ಅಂತ ಹೇಳ್ಬೋದು. ಸೊ ಒಂದು thousand ten thousand sorry one lakh ಸಬ್ಸ್ಕ್ರೈಬರ್ಗೆ ನೀವು ಕೊಟ್ಟಿರೋ ಅಂಥದ್ದೆಲ್ಲ ಇಲ್ಲಿ ಏನೇನೋ ಇದೆ. Your fans may have found you while searching YouTube, learned about your thought, and uh, maybe you have showed up as a recommended video. No matter how they come to your channel, your audience stayed and their number increased because of you and the community you have built. Thank you so much. ನಮ್ಮ ಒಂದು ಫ್ಯಾನ್ಸ್ ಹಾಗೆ ಕಮ್ಯುನಿಟಿ ಮೆಂಬರ್ಸ್ ಆಗಿರ್ಬೋದು, ವ್ಯೂವರ್ಸ್, ಸೊ ಲೈಕರ್ಸ್ ಎಲ್ಲರಿಗೂ ಕೂಡ. ಸೊ ಇದೇ ರೀತಿ ಗೋಲ್ಡನ್ ಬಟನ್ ಬರೋ ಹಾಗೆ ಕೂಡ ಮಾಡಿ ಫ್ರೆಂಡ್ಸ್. ಸೊ ಎಲ್ಲದಕ್ಕೂ ಕಾರಣ ನೀವೇ, ಎಲ್ಲದಕ್ಕೂ ಕಾರಣ ನೀವೇ. 1st award ಇರುವಂಥ ಖುಷಿ ಮೇ ಬಿ ನಮಗೆ ಗೋಲ್ಡನ್ ಬಟನ್ ಬಂದಾಗಲೂ ಸಿಗಲ್ಲ ಅನ್ಸುತ್ತೆ. ಆಲ್ರೆಡಿ ಈ ಖುಷಿನ ನಾವು ಎಕ್ಸ್ಟ್ರಾಡಿನರಿಯಾಗಿ ಎಂಜಾಯ್ ಮಾಡಿರೋದ್ರಿಂದ, ತುಂಬ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಿರೋದ್ರಿಂದ ನಾನು ಸ್ವಲ್ಪ ಎಕ್ಸೈಟ್ ಕಮ್ಮಿಲ್ಲೇ ಇದ್ದೀನಿ. So the finally the award is with us guys. So ಇದನ್ನ ಕೈಯಲ್ಲಿ ಎತ್ಕೊಂಡ್ಬಿಡೋಣ ನೀಟಾಗಿ. ಫಸ್ಟು ನಾನು ಪ್ಯಾಕೇಜ್ ತೋರಿಸ್ಬಿಡ್ತೀನಿ. ಈ ಥರ ಒಂದು ಸಾಫ್ಟಾಗಿರೋ ಇದೆಲ್ಲ ಹಾಕಿ ನೀಟಾಗಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. Okay, finally the silver button is here, here, here. Okay, so the finally silver button is here. And ಇಲ್ಲಿ ನಾವು ಆ್ಯಕ್ಚುಲಿ ಸಿಲ್ವರ್ ಬಟನ್ನ ಬುಕ್ ಮಾಡಬೇಕಾದ್ರೆ ನನ್ನ ಮಗಳೆಲ್ಲ ಮುಟ್ಟಿ ಸ್ವಲ್ಪ ಗಲೀಜು ಮಾಡಿಬಿಟ್ಟಿದ್ದಾಳೆ. ಸೊ ಪ್ರೆಸೆಂಟೆಡ್ ಟು ಡಿಜಿಟಲ್ ಕಾಣಿಸ್ತಿದ್ಯಾ? ಪ್ರೆಸೆಂಟೆಡ್ ಟು ಉಲ್ಟಾ ಕಾಣಿಸ್ತಿದೆ ಅನಿಸುತ್ತೆ. So presented to digital cine Adda ಅಂತ ಹೇಳಿ ಈ ಒಂದು ಡಿಜಿಟಲ್ ಸಿನಿ ಅಡ್ಡ ಅಂತ ಇದೆಯಲ್ವಾ, ಸೊ ಇದನ್ನು ಏನು ಮಾಡಬೇಕು ನಾವು ನೀಟಾಗಿ ನಮ್ಮ ಚಾನಲ್ ಹೆಸರನ್ನ ಟೈಪ್ ಮಾಡಬೇಕು. ಈ ಒಂದು ಸಿಲ್ವರ್ ಬಟನ್ನ ಆರ್ಡರ್ ಮಾಡಬೇಕಾದ್ರೆ ಅಕಸ್ಮಾತ್ ಏನಾದರೂ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ದೀರಾ ಅಥವಾ ಏನಾದರೂ ಒಂದು ಮಿಸ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಇಲ್ಲಿ ಹಂಗೆ ರಾಂಗೇ ಟೈಪ್ ಆಗಿ ಬಂದ್ಬಿಡುತ್ತೆ. ಸೊ ಫೈನಲಿ ನಮ್ಮ ಒಂದು Silver button ಇಲ್ಲಿದೆ. ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ರೆ ಮೇ ಬಿ ವಿಡಿಯೋನೇ ನಿಲ್ಲಲ್ಲ. 1st award guys, ಇದು ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ಇದೇ ರೀತಿ ನನ್ನ ಒಂದು ತನು ಕನ್ನಡ ವ್ಲಾಗ್ಸ್ಗೂ ಸಪೋರ್ಟ್ ಮಾಡಿ. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ರು ಆಲ್ರೆಡಿ. ಸೊ ಇದೇ ರೀತಿ ಕಂಟಿನ್ಯೂ ಮಾಡಿ ಗೈಸ್. ತುಂಬ ಅಂದರೆ ತುಂಬಾ thanks. So silver ಬಟನಲ್ಲಿ ಕೆಲವ್ರದ್ದೆಲ್ಲ ಒಂದು ರೂಮರ್ಸ್ ಇದೆ, ಏನಿದ್ರಲ್ಲಿ ಸಿಲ್ವರ್ ಇರುತ್ತಾ ಅಂತ. ಎಂಥದ್ದು ಇರಲ್ಲ ಗೈಸ್. ಆ್ಯಂಡ್ ಆಲ್ಸೋ ಇದು ವೆಯ್ಟ್ ಕೂಡ ಇಲ್ಲ, ತುಂಬ ಅಂದರೆ ತುಂಬ ಲೈಟ್ ವೆಯ್ಟ್ ಇದೆ. ಇದು ನಮ್ಮ ಅವಾರ್ಡ್, ಅದಕ್ಕಂತೂ ನಾವೇನು ನಾನೇನು ಕಮೆಂಟ್ ಮಾಡ್ತಾ ಇಲ್ಲ. ಇದು ನಮ್ಮ ಅವಾರ್ಡ್, ನಮ್ಮ 1st award, ನಮ್ಮ ಬೆಸ್ಟ್ ಅವಾರ್ಡ್, ನಮ್ಮ ಮೆಮೊರಬಲ್ ಅವಾರ್ಡ್. ಸೊ ಇದ್ರ ಬಗ್ಗೆ ನಾನೇನು ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಕೆಲವ್ರದ್ದು ಗೊಂದಲಗಳಿರುತ್ತೆ ತಲೆಯಲ್ಲಿ, ಅಂದರೆ ಏನಿದು ಸಿಲ್ವರ್ ಇರುತ್ತಾ, ವೆಯ್ಟ್ ಇರುತ್ತಾ ಏನು ಅಂತ. ಇಲ್ಲಿ ನೋಡಿ, ವಾಲ್ಗೆ ಹಾಕ್ ಹಾಕ್ಬೋದು, ಇಲ್ಲಿ ಹುಕ್ಕನ್ನ ಇಲ್ಲಿ ತಗ್ಲಾಕ್ಬೋದು, ನಾವು ವಾಲ್ಗೆ ಹಾಕ್ಬೋದು. ಆ್ಯಂಡ್ ಇಲ್ಲೇನು ಸಿಲ್ವರ್ ಇರುತ್ತಾ, ಇದು ಸಿಲ್ವರ್, ಇದು ಸಿಲ್ವರ್ ಅಲ್ಲ, ಜಸ್ಟ್ ಒಂಥರ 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 ಮಿರರ್ ಟೈಪ್ ಇದೆ, ಬಟ್ ಅದು ಏನು ಸಿಲ್ವರ್ ಅಲ್ಲ. ಮೇ ಬಿ ಇದು ಇದು ಜಸ್ಟ್ ಒಂದು ಮೆಡಲ್ ಥರ ಅಷ್ಟೇ ಗೈಸ್. ಇದು silver and also presented to Digital Cine Adda for passing one lakh subscriber ಅಂತ ಹೇಳಿ ಇಲ್ಲಿ ಕೊಡ್ತಾರೆ. ಇನ್ನೇನು ಹೇಳೋಕ್ಕಾಗುತ್ತೆ guys, thank you so much. So ಇದನ್ನು ನಾನು ನಮ್ಮ ಮನೇಲಿ ಹಾಕ್ತೀನಿ. ಸೊ ಇವಾಗ ನಾನು ನಮ್ಮ ಮನೇಲಿ ಇಲ್ಲ ಅಲ್ವಾ, ಅದಕ್ಕೆ ನಾನು ಇಲ್ಲಿ ಹಾಕಲ್ಲ.
ಸಬ್ಸ್ಕ್ರೈಬರ್ ಆಗಿರೋದು ಹೆಂಗೈತೆ ನೋಡು.
ಕಂಗ್ರ್ಯಾಚುಲೇಷನ್.
ಹಾ
ಇದು ಯೂಟ್ಯೂಬಲ್ಲಿ ಚೆನ್ನಾಗಿ ಪ್ರೋಗ್ರಾಮ್ಗಳೆಲ್ಲ ಮಾಡಿ ಒಂದು ಲಕ್ಷ ಸಬ್ಸ್ಕ್ರೈಬ್ ಆಗಿರೋದಕ್ಕೆ ಇದನ್ನ ಕೊಟ್ಟಿರೋದು.
ಹ್ಞೂ, ನಮ್ಮ ಅಮ್ಮಂಗೆ
ಹ್ಮ್
ಕಂಗ್ರಾಟ್ಸ್.
ಗೊತ್ತು ಇದು.
ಹ್ಮ್ ಹೆಂಗೈತೆ
ಹ್ಞೂ, because ಹೇಳಿದ್ವಿ ಎಷ್ಟೊಂದ್ಸಲಿ ಬರುತ್ತೆ ಬರುತ್ತೆ ಅಂತ.
ಚೆನ್ನಾಗೈತೆ, ಸೂಪರ್.
ಏನು ಅಂತ ಅದು?
Silver button, ಒಂದ್ ಲಕ್ಷಕ್ಕೆ Silver button ಅಂತ ಅಂದ್ಬಿಟ್ಟು.
ಅದರಿಂದ ಕ್ಯಾಪ್ಚರ್ ಏನಾಗುತ್ತೆ?
ಅಲ್ಲಿ ಏನಿಲ್ಲ, ಖುಷಿ ಪಡ್ಲಿ ಅಂತ ಅಂದ್ಬಿಟ್ಟು ಯೂಟ್ಯೂಬ್ ಅವರು
ಸೀಟ್ ಕೊಡ್ತಾರಲ್ವಾ?
ಓಕೆ ಓಕೆ ಹಾಗೆ.
ಖುಷಿ ಪಡ್ತಾರಲ್ಲ, ಒಂದ್ ಲಕ್ಷಕ್ಕೆ ಸಿಲ್ವರ್ ಬಟನ್ ಕೊಡ್ತಾರೆ, ಹತ್ತು
ಓಯ್,
ಇವಾಗ
ಲಕ್ಷಕ್ಕೆ ಗೋಲ್ಡ್ ಬಟನ್ ಕೊಡ್ತಾರೆ. ಇದು ಸಿಲ್ವರ್ ಬಟನ್ ತಾನೇ ಈಗ ಹತ್ತು ಲಕ್ಷಕ್ಕೆ ಬಂದು ಗೋಲ್ಡ್ ಬಟನ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಖುಷಿ ಆಗ್ಲಿ, ಇನ್ನ ಮುಂದಕ್ಕೆ ಸಬ್ಸ್ಕ್ರೈಬರ್ ಜಾಸ್ತಿ ಮಾಡ್ಲಿ, ಇದಾಗ್ಲಿ.
ಸೀಲ್ಗಳು ಕೊಡ್ತಾರಲ್ಲ ಆ ಥರ ಅವಾರ್ಡ್.
ಶೀಲ್ಡ್ ತರ ಇದು, ಅವಾರ್ಡ್ ತರ ಇದು ನೋಡಿ. ಇದು ಇಲ್ಲಿ ಟ್ಯಾಗ್ ಮಾಡ್ಬೋದು ಎಲ್ಲಿ ಬೇಕಾದ್ರೆ. ಖುಷಿ ಆಗುತ್ತಲ್ಲ ಇದು ನೋಡಕ್ಕೆ, ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ.
ಇಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ.
ಸೊ Silver button ಬಂತು.
ಹ್ಞೂ
ಆನಂದ್ ನೀನಾಸಂ ಅಂತ ಅಂದ್ಬಿಟ್ಟಿತ್ತು, ಅದು ಚೇಂಜ್ ಮಾಡಿ ಡಿಜಿಟಲ್ ಸಿನಿ ಅಡ್ಡ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ಸೊ ನಮ್ಮ ಎಫರ್ಟ್ಗೆ ಏನು ಎಫರ್ಟ್ ಏನಿಲ್ಲ, ಮಾಡಿದ್ದೀವಿ ಅಷ್ಟೇ.
ಹ್ಞೂ
ಸೊ ಇನ್ನ
ಆದರೆ ಏನು ಗೊತ್ತಾ, ಒಂದು ಸ್ವಲ್ಪ ಮಾತಾಡೋದು ಇದೆಲ್ಲ ಮಾಡಿದ್ರೆ ಚಾನಲ್ಲು ಬೇರೆಯವರೆಲ್ಲ ಮಾತಾಡ್ತಾರೆ, ವಿವರಣೆ ಆ್ಯಂಕರಿಂಗ್ ಎಲ್ಲ ಬೇಕು.
ಹ್ಮ್ ಹ್ಮ್ ಎಲ್ಲ ಮಾಡ್ತೀವಿ.
ಹ್ಞೂ
ಖುಷಿನೇನಮ್ಮ? ಆ, ಆನಂದ್ ನೀನಾಸಂ ಚೇಂಜ್ ಮಾಡ್ಬಿಟ್ಟು ಅದು ಆ್ಯಕ್ಟಿವ್ ಆಗಿಲ್ಲ ಅಂತ ಅಂದು.
ವಿತಿನ್ ಸೆವೆನ್ ಮಂತಲ್ಲಿ ಸೊ ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ ಮಾಡಿ ಈ Silver button ತಗೊಂಡಿದ್ದೀವಿ.
ಹಾಂ,
ಸುಮಾರು ಈಗ ಎರಡು ಸಾವಿರದ ಐನೂರವರೆಗೂ ವಿಡಿಯೋ ಹಾಕಿದ್ದೀರಲ್ಲ.
ಸೊ ಇನ್ನ ಮಾಡೋದು ಎಷ್ಟೊಂದಿದೆ. ಹ್ಮ್ ಸೊ ಇನ್ನ ಮಾಡೋದು ಎಷ್ಟೊಂದಿದೆ.
ಹ್ಞೂ, ನಮ್ಮ ಮಗ್ಳಿಗೆ ತೋರಿಸು ಅವಳಿಗೆ.
ಸೇನಪ್ಪ ಇಲ್ಲಿ ಬಾಳಿಲ್ಲಿ,
ಇವಳು ನೋಡಿ ಗೈಸ್.
ಇಲ್ಲ, ನೆಕ್ಸ್ಟು ಎಜುಕೇಷನ್ ಬಗ್ಗೆ ತುಂಬ ಮಾಡೋಣ.
ನೀನ್ ತೋರ್ಸ್ ಬಾ, ನೀನ್ ತೋರ್ಸು, ಹೇಳು ಪಪ್ಪನ್ ಚಾನಲ್ದು ಇರೋ
ಏ ಕುಮಾರ, ಎಜುಕೇಷನ್ ಬಗ್ಗೆ
ಮಾಡ್ತೀವಿ. ಇಲ್ಲಿ ಇಟ್ಕೋ ಇಲ್ಲಿ. ಹ್ಮ್ Silver button ಬಂದಿದೆ.
ಹೇಳಮ್ಮ. ಎಜುಕೇಷನ್ ಬಗ್ಗೆ
ಎಜುಕೇಶನ್ ಬಗ್ಗೆ
ನಮ್ಮ ತಾತ ಜಾಸ್ತಿ ಮಾಡುತ್ತೆ.
ನಮ್ಮ ತಾತ ಜಾಸ್ತಿ ಮಾಡುತ್ತೆ.
ಹ್ಮ್, ಇದು ತೋರ್ಸು ಹಿಂಗೆ, ಹಿಂಗೆ ತೋರ್ಸು. Silver button ಬಂದಿದೆ ಹೇಳು.
Silver button ಬಂದಿದೆ
ಏನ್ ಮಗ್ನೆ ಅದು?
ಸಿಲ್ವರ್ ಬಟನ್ ಬಂದಿದೆ.
ಡಿಜಿಟಲ್ ಸಿನಿ ಅಡ್ಡಕ್ಕೆ.
ಏನ್ ಮಗ್ನೆ?
ಗಿರೀಶ್ ಗಿರೀಶ್ ಅದಕ್ಕೆ
ಅಯ್ಯಯ್ಯ,
ನೆಕ್ಸ್ಟ್ ಗೋಲ್ಡ್ ಬಟನ್ ಬರಲಿ.
ಕಟ್ಟ ಬಂದಿಲ್ಲಿ.
Thank you. ಅಲ್ಲಿ ಕೇಳೋ camera thank you.
Thank thank you.
Wow, bye. Okay guys, finally ಇಲ್ಲೇ ಇಲ್ಲೇ ಐತೆ, ನಿನಗೆ ಕೊಡೋಣ ಅಂತ ಬಂದೆ, ಅಲ್ಲೆಲ್ಲ ಮಾತಾಡ್ತೀವಿ.
mike ಎಲ್ಲ ಹಾಕೊಂಡಿದ್ದಿ, ಮೈಕ್ ಹಾಕಳೆ, ಹಾಕೋ ಮೈಕ್. ಹ್ಞೂ
Okay guys, <coughs> finally silver button ಬಂತು. ಆ್ಯಂಡ್ ಚೆನ್ನಾಗಿ ಇನ್ನೂ ಬೇಗ ಗೋಲ್ಡನ್ ಬಟನ್ ಬರಲಿ. ಅಷ್ಟೇ ಎಫರ್ಟ್ ಹಾಕ್ತಾಯಿದ್ದೀವಿ, ಇದೇನು ಸುಮ್ಮನೆ ಬರೋದಿಲ್ಲ. ಯಾರ್ಯಾರು ಯೂಟ್ಯೂಬ್ನ ತುಂಬ ಅಂದರೆ ಏನು ಅದನ್ನೇ ಒಂದು ಫುಲ್ ಟೈಮ್ ಜಾಬಾಗಿ ಮಾಡ್ತಾಯಿದ್ದಾರೆ ಅಂಥವ್ರಿಗೆ ಗೊತ್ತು ಅದ್ರ ಎಫರ್ಟ್ ಏನು ಅಂತ. ಸೊ ತುಂಬ ಖುಷಿ ಆಯಿತು ನಮಗಂತೂ. ಆ್ಯಂಡ್ ಇದನ್ನು ಅವರು ಬ್ಯಾಂಗ್ಳೂರ್ ಎತ್ಕೊಂಡೋಗಿ ನಮ್ಮ ಮನೇಲಿ ಹಾಕ್ತಾರೆ. ಆ್ಯಂಡ್ ನಿಮ್ಮ ಸಪೋರ್ಟ್ ನಮ್ಮ ಎರಡು ಚಾನಲ್ಗೂ ಬೇಕು, ಈ ಒಂದು ವ್ಲಾಗ್ ಚಾನಲ್ಗೆ ಹಾಗೆ ಡಿಜಿಟಲ್ ಸಿನಿಯರ್ದಾಗು. ಹಾಂ ಹ್ಞೂ so thank you so much all for watching.
ಹ್ಞೂ yes,
Vlog ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you all, bye.
Bye bye.
Thank you. ಅಲ್ಲಿ ಕೇಳೋ camera thank you.
Thank you.
Wow, bye.
ಹ್ಞೂ ಲಾಸ್ಟ್ ನೀನು.